ಓಕೆ, ಇವತ್ತು ಈ ಶುಂಠಿಲಿ ಕೊಳೆ ಬಿದ್ದಿರೋ ಜಾಗದಲ್ಲಿ ಕಂಪ್ಲೀಟಾಗಿ ಅದನ್ನ ಬರ್ನ್ ಮಾಡೋದಕ್ಕೆ ನಾನು ಹೊಸದಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಕಾಸ್ಟಿಕ್ ಸೋಡಾ ಅಂತ ಅಂದು, ಇದರದ್ದು ಡಿಸ್ಕ್ರಿಪ್ಷನ್ ನಿಮಗೆ ಆನ್ಲೈನಲ್ಲಿ ನಾನು ಹಾಕ್ತೀನಿ, ಅಮೆಜಾನ್ನಲ್ಲಿ ಕೂಡ ಅವೈಲಬಲ್ ಇದೆ, ಇಲ್ಲಾಂದರೆ ಲೋಕಲ್ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಕಾಸ್ಟಿಕ್ ಸೋಡಾ ಅಂತ ಇರುತ್ತೆ ಹೇಗೆ. ಸೊ ಇದನ್ನು ಆ್ಯಕ್ಚುಲಿ ಡ್ರೆಸ್ ಕ್ಲೀನಿಂಗು ಅಥವಾ ಟಾಯ್ಲೆಟ್ ಕ್ಲೀನಿಂಗ್ ಇದರಲ್ಲಿ ಈ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಹೆಚ್ಚಾಗಿ. ಇದು ಆ್ಯಕ್ಚುಲಿ ಏನಂದರೆ ಇಮ್ಮಿಡಿಯೇಟಾಗಿ ಬರ್ನ್ ಆಗಿಬಿಡುತ್ತೆ. ಈ ಥರ ಹಾಕ್ಬಿಟ್ಟು ಜಸ್ಟ್ ಇದ್ರ ಮೇಲೆ ಅದನ್ನು ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ, ಸಿಕ್ಕಾಪಟ್ಟೆ ಟಾಕ್ಸಿಕ್ಕು, ಕೈಯೆಲ್ಲ ಉರಿಯುತ್ತೆ, ಬರ್ನಿಂಗ್ ಇಶ್ಯೂಸು. ಸೊ ಅದಾದಮೇಲೆ ಜಸ್ಟ್ ನೀರು, ಇವಾಗ ನೋಡಿ ಅದು ಯಾವ ಥರ ರಿಯಾಕ್ಟ್ ಆಗುತ್ತೆ. ಕೊಳೆ ಬಂದಿರೋ ಜಾಗಕ್ಕೆ ಮಾತ್ರ ಹಾಕ್ಬಿಟ್ಟು ಈ ಥರ ನೀವು ನೀರು ಸುರಿದ್ಬಿಟ್ರೆ ಅದು ಕಂಪ್ಲೀಟಾಗಿ ಒಳಗೆ ಹೋಗಬೇಕು. ಸೊ ಇದೇನಾಗುತ್ತೆ ಅಂತ ನಾನು ನಿಮಗೆ ನಾಳೆ ಬಂದು ತೋರಿಸ್ತೀನಿ. Okay, thank you.